ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಿಂದ U I D S S ಎನ್ಟಿಯ ಯೋಜನೆ ಅಡಿಯಲ್ಲಿ ಲಾಲಬಹಾದ್ದೂರ ಶಾಸ್ತ್ರಿ ಜಲಾಶಯದಿಂದ ಇಲಕಲ್ಲನಗರ ಹಾಗೂ ಹುನಗುಂದ, ಅಮಿನಗಡ ಮತ್ತು ಕಮತಗಿ, ಗುಳೇದಗುಡ್ಡ, ಕುಷ್ಟಗಿ ಪಟ್ಟಣಗಳಿಗೆ ಸಮಗ್ರ ನೀರು ಸರಬರಾಜು ಮಾಡುವ ಲಾಲಬಹಾದ್ದೂರ ಶಾಸ್ತ್ರಿ ಜಲಾಶಯದ ಜಾಕವೆಲ್ ಮತ್ತು ಪಂಪುಮನೆಗೆ ದಿನಾಂಕ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಮಧ್ಯಾಹ್ನ ಒಂದು ಗಂಟೆಗೆ ಹುನಗುಂದ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯ ಶ್ರೀರೇವಡಿರು ಹಾಗೂ ಇಲಕಲ್ಲ ನಗರಸಭೆ ಅಧ್ಯಕ್ಷೆ ಶ್ರೀಮತಿ ಸುಧಾರಾಣಿ ಸಂಗಮರು ಭೇಟಿ ನೀಡಿ ನೀರು ಸರಬರಾಜಾಗುವ ಯಾಂತ್ರಿಕ ದುರಸ್ತಿ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದರು. ಈ ನೀರು ಸರಬರಾಜು ಮಾಡುವ ಯಾಂತ್ರಿಕ ಪಂಪುಗಳ ದುರಸ್ತಿ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದ ನಂತರ ಹುನಗುಂದ ಪುರಸಭೆ ಮತ್ತು ಇಳಕಲ್ಲ ನಗರಸಭೆಯ ಅಧ್ಯಕ್ಷರು ಪ್ರತಿದಿನ ನಿಯಮಿತವಾಗಿ ಸರಬರಾಜಾಗುತ್ತಿದ್ದ ನೀರು ಕಳೆದ ಮೂರರಿಂದ ನಾಲ್ಕು ದಿನಗಳಿಂದ ನೀರಿಲ್ಲದೆ ಜನತೆಯು ಹಾಹಾಕಾರದಿಂದ ಪರದಾಡುವ ಪರಿಸ್ಥಿತಿ ಬಗ್ಗೆ ಕರ್ನಾಟಕ ಒಳಚರಂಡಿ ಮತ್ತು ನಗರ ನೀರು ಸರಬರಾಜು ಇಲಾಖೆ ಬಾಗಲಕೋಟೆ ಜಿಲ್ಲಾ ವಿಭಾಗದ ಕಾರ್ಯಪಾಲಕ ಅಭಿಯಂತರಾದ ಪುಟ್ಟಯ್ಯ ಜೈವರಿಗೆ ಆಗುತ್ತಿರುವ ಸಮಸ್ಯೆಯನ್ನು ಪ್ರಸ್ತಾಪ ಮಾಡಿದರು. ಆಗ ಕಾರ್ಯಪಾಲಕ ಅಭಿಯಂತರರು ಅಧ್ಯಕ್ಷರು ಮತ್ತು ಸದಸ್ಯರೊಂದಿಗೆ ನೀರು ಸರಬರಾಜವಾಗದಿರುವ ಬಗ್ಗೆ ಚರ್ಚಿಸುತ್ತಾ ಹಾಗೂ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ನೀರು ಸರಬರಾಜು ಮಾಡುವ ಪಂಪುಗಳು ಹದಿನೈದು ವರ್ಷಗಳಷ್ಟು ಹಳಿತವಾಗಿವೆ. ಹಾಗೂ ಮತ್ತೊಂದೆಡೆ ಯುಗಾದಿ ಮತ್ತು ರಮಜಾನ ಹಬ್ಬದ ಪ್ರಯುಕ್ತ ಕೆಲಸಗಾರರು ರಜೆ ಮೇಲೆ ಇರುವುದರಿಂದ ವಿಳಂಬವಾಗಿದೆ. ಹಾಗಾಗಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪಂಪುಗಳು ಸರಿಪಡಿಸಿ ನೀರು ಸರಬರಾಜು ಮಾಡುವುದಾಗಿ ಭರವಸೆ ನೀಡಿದರು. ನಂತರ ಅಧ್ಯಕ್ಷರು ಮತ್ತು ಸದಸ್ಯರು ನಿತ್ಯ ಜನ ಜಾನುವಾರುಗಳಿಗೆ ನೀರಿಲ್ಲದಿದ್ದರೆ ಹಾಹಾಕಾರುಂಟಾಗಿ ಜನಜೀವನವು ನಲುಗಿ ಹೋಗುತ್ತದೆ. ಹಾಗಾಗಿ ನಿಮ್ಮ ಜವಾಬ್ದಾರಿ ನಿರ್ವಹಣೆಯಲ್ಲಿ ಯಾವುದೇ ಸಮಸ್ಯೆ ಇದ್ದರೆ ಗಮನಕ್ಕೆ ತನ್ನಿ, ನಾವು ಪುರಸಭೆ ಮತ್ತು ನಗರಸಭೆ ಆಡಳಿತದಿಂದಾಗಲಿ ಇಲ್ಲವೇ ಶಾಸಕರ ಗಮನಕ್ಕೆ ತಂದು ಸರ್ಕಾರದ ಮಟ್ಟದಲ್ಲಿ ಮನವರಿಕೆ ಮಾಡಿಕೊಟ್ಟು ಸಮಸ್ಯೆ ಸರಿಪಡಿಸಲು ಸಾಧ್ಯವಾಗುತ್ತದೆ ಎಂದರು. ನಂತರ ಈ ಸಮಸ್ಯೆ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ನಂತರ ಅಧ್ಯಕ್ಷರು ಹಾಗೂ ಪುರಸಭೆ ಮುಖ್ಯಾಧಿಕಾರಿಗಳಾದ ಗುರುರಾಜ ಚೌಕಿಮಠ ಮತ್ತು ಇಳಕಲ್ಲ ನಗರಸಭೆಯ ಪೌರಾಯುಕ್ತರಾದ ಶ್ರೀನಿವಾಸ ಜಾದವರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಹುನಗುಂದ ಪಟ್ಟಣದ ಮತ್ತು ಇಳಕಲ್ಲ ನಗರದ ಸಾರ್ವಜನಿಕರು ಯಾಂತ್ರಿಕ ಸಮಸ್ಯೆ ನಿವಾರಣೆಯಾಗಿ ಇಪ್ಪತ್ನಾಲ್ಕು ಗಂಟೆಯೊಳಗೆ ನೀರು ಸರಬರಾಜಾಗುತ್ತದೆ. ಹಾಗಾಗಿ ಹುನಗುಂದ ಪಟ್ಟಣ ಮತ್ತು ಇಳಕಲ್ಲ ನಗರದ ಸಾರ್ವಜನಿಕರು ಆತಂಕ ಪಡೆಯಬೇಕಿಲ್ಲೆಂದು ಅಭಯ ನೀಡಿದರು. ಈ ಒಂದು ಜಲಾಶಯ ಭೇಟಿಯ ತಂಡದಲ್ಲಿ ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಇಲಾಖೆ ಹುನಗುಂದದ ಎಡಬ್ಲ್ಯೂಗಳಾದ ಶ್ರೀಮತಿ ವೀಣಾ ಸೀತಿಮನಿರು, ಪುರಸಭೆ ಹುನಗುಂದದ ಇಂಜಿನಿಯರಾದ ಜಿಎಲ್ ಬಂಡಿಯೊಡ್ಡರ ಹಾಗೂ ಬಾಗಲಕೋಟೆ ಜಿಲ್ಲಾ ವಿಭಾಗದ ಎಡಬ್ಲ್ಯೂಗಳಾದ ಕಿರಣಲಮಾಣಿ ಹಾಗೂ ಇಳಕಲ್ಲ ನಗರಸಭೆಯ ಸದಸ್ಯರಾದ ವಿಠ್ಠಲ್ ಜಕ್ಕಾ ಹುಸೇನಸಾಬ ಬಾಗವಾನ, ಹನಮಂತಪ್ಪ ತುಂಬದ, ಮಲ್ಲು ಮಡಿವಾಳರ, ಪಂಪಣ್ಣ ಮಾಗನೂರ, ಮಹಾಂತೇಶ ತಿಮ್ಮಾಪೂರ, ಶರಣಪ್ಪ ಅಮರಾವತಿ, ನಾಮನಿರ್ದೇಶಕ ಸದಸ್ಯರಾದ ಪವನದರಕ, ಇಂಜಿನಿಯರಾದ ವಿಠ್ಠಲಮಾಷ ಹಾಳರು ಸೇರಿದಂತೆ ಇತರೆ ಸಿಬ್ಬಂದಿಗಳು ಇದ್ದರು. Lokanayaka Kannada news bureau report, Almatti.
Erection ಮಾಡ್ತಿರೋದು ಈಗ. ಮೊನ್ನೆ ಎರೆಕ್ಷನ್ ಮಾಡೋದನ್ನ ಇವತ್ತು ಮಾಡ್ತಾ ಇದೀವಿ ಈಗ ಅದಕ್ಕೆ.
ಅಲ್ಲ, ಅವು ಪುಲ್ಲಿ ಸ್ಪೇರ್ಸ್ ಅಲ್ಲ, ಪುಲ್ಲಿ ಸ್ಪೇರ್ಸ್ ಅಷ್ಟು ಇಟ್ಕೊಂಡ್ಬಿಟ್ರಲ್ಲ, ಮೇನ್ ಮೇಜರ್ ಪ್ರಾಬ್ಲಮ್ ಪುಲ್ಲಿದು.
ಸರ್, ಅದೇ ಸರ್, ಈಗ ರೆಡಿ ಈಗ ಚೆಕ್ ಮಾಡಿ ಮಾಡಕ್ಕೆ
ಅಲ್ಲಲ್ಲ, ಇದು ನಿಮ್ಮ ಈಗ ಇತ್ತಲ್ಲ, ಇದು ಎಷ್ಟು ಎಷ್ಟು ದಿವಸ ಆಯ್ತು ನಮ್ಗೆ ಬಂದಾಗಿದೆ?
ಯಾವ್ದು ಸರ್? ಹದಿನೈದು ದಿನದ ಹಿಂದೆ ಮತ್ತೆ ಪ್ರಾಬ್ಲಮ್ ಆಗಿತ್ತು ಇದು. ಅದನ್ನ ಅದನ್ನ ನಾನು ಆನ್ ಮಾಡೋದು ಮತ್ತೆ ರಿಪೇರಿ ಮಾಡೋದು. ಮತ್ತೆ ನಿನ್ನೆ ಇದೀಗ ಮತ್ತೆ ಪ್ರಾಬ್ಲಮ್ ಆಗಿದೆ. ಇದು ಸರ್, ಇದು ಹಳೆ ಪಂಪ್ ಹದಿನೈದು ಹದಿನೈದು
ಸರ್, ನಮ್ಗೆ ನಿನ್ನೆ ಆಗಿದ್ದು ನೀವು ಸಮಸ್ಯೆ ನಿನ್ನೆ ಆಗಿದ್ದಲ್ಲ ಇದು.
ಯಾವುದು
ತ್ರೀ ಡೇಸ್ ಆಯ್ತು.
ಇಲ್ಲ, ಅದು ಯಾವತ್ತು ಯುಗಾದಿ ಹಬ್ಬದ ದಿನ ರಾತ್ರಿ ಎರಡು ಗಂಟೆಗೆ ಆಗಿದೆ.
ಹೌದು, ರಾತ್ರಿ ಎರಡು ಗಂಟೆಗೆ ಆಯಿತು.
ರಾತ್ರಿ ಎರಡು ಗಂಟೆಗೆ ಸೊ ನಿನ್ನೆ ಒಂದಿನ ರಿಪೇರಿ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲ ಅವ್ರ ಅವ್ರ ಹಬ್ಬ ಇದ್ದಿದ್ರಿಂದ ಯಾರು ಬಂದಿಲ್ಲ ಪಾಪ ಅವ್ರಿಗೆ.
ಯುಗಾದಿ ರಾತ್ರಿ ಹೌದು, ಹಬ್ಬದ ಸಂಬಂಧ
ಸರ, ನಾವೇನು ಹೇಳ್ತೀವಿ, ಈ ಮೋಟ್ರ ಒಂದು ಒಂದು ಇದು ಆದ್ರೆ ಇನ್ನೊಂದು ಮಗ್ಳು ಇಟ್ಕೊಂಡ್ರೆ
ಹಾ ಸರ್, ಈಗ
ಸ್ಪೇರ್ ರೆಡಿ ಇರ್ಲಿ ಅಂತ
ಆಯಿತು
ಅದೇನೆ ಸರ್, ಇನ್ನೊಂದು ಇನ್ನೊಂದೀಗ ನಾವು ಎಲೆಕ್ಷನ್ ರೆಡಿ ಇದ್ದಿದ್ದು ಎಲೆಕ್ಷನ್ ಮಾಡ್ತಿರೋದು ಈಗ.
ಹೇಳ್ತಾರ ಅವರು.
ಆಯಿತು.
ಇನ್ನೊಂದೀಗ ಈಗ ಎತ್ಬಿಟ್ಟು ಈಗ ಮತ್ತೆ ರೆಡಿ ರೆಡಿ ಮಾಡಿಸ್ತೀವಿ ಇಮಿಡಿಯೇಟ್, ಅದು ರೆಡಿ ಮಾಡಿ.
ಈಗ ನಾವು ಬೆಳಗಿನ ಹತ್ತು ಹನ್ನೊಂದು ಗಂಟೆಲಿದ್ದ ಹಿಡ್ಕೊಂಡು ಈ ನಾಲ್ಕು ಐ ಈ ಟೈಮ್ ಎಷ್ಟಾಗಿದೆ, ಇಷ್ಟು ಕಾದಿದ್ದೀವಿ.
ಹೌದು ಸರ್, ತೊಂದರೆ ಹೌದು. ಎಸ್, ಖಂಡಿತ ಖಂಡಿತ.
ಜನರಿಗೆ ಉತ್ತರ ಏನು ಹೇಳಬೇಕು?
ಪಬ್ಲಿಕ್
ಮತ್ತು ಇಳಕಲ್ ನಗರಸಭೆ ಅಧ್ಯಕ್ಷರು ಇವರು ಬಂದಾರ ಹುನಗುಂದ.
ಇಲ್ಲ, ಈಗ ನೆಕ್ಸ್ಟ್ ಈಗ ಇಲ್ಲ ಸರ್, ಈಗ ಇದು ಆಗ್ತಿದ್ದೆ ಈಗ ಏನಿದೆ ಇದು ಇದು ಎಲೆಕ್ಷನ್ ಆದ್ಮೇಲೆ ಅದನ್ನು ಎತ್ತಿಸ್ತೀನಿ. ಇದನ್ನ ಆನ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಇದನ್ನು ಮಾಡಿ ಇಮಿಡಿಯೇಟ್ ಅದನ್ನು ರೆಡಿ ಮಾಡಿ ಅದನ್ನು ಅದು ಪ್ಯಾರಲಲ್ಲಿ ರನ್ ಮಾಡ್ತೀನಿ.
ಮಾಡಿ ಮಾಡಿ.
ನಾಳೆ ನೀರ್ ಬರುತ್ತಲ್ಲ ಸರ್?
ಈಗ ಮುಗಿತಿದ್ದಂಗೆ ಆನ್ ಮಾಡ್ತೀನಿ.
ಅಲ್ಲ, ಇವತ್ತು ಎಷ್ಟೊತ್ತಿದ್ರು ಮುಗಿತೈತಲ್ಲ ವರ್ಕ್.
ಇವತ್ತು ರಾತ್ರಿ ಎಲ್ಲ ಕೆಲಸ ಮಾಡ್ತೀವಿ ನಾವು. ಇವತ್ತು ನೀರು ನೀರು ಕೊಡ್ಲಿಕ್ಕೆ ರಾತ್ರಿ ಎಲ್ಲ ಕೆಲಸ ಮಾಡ್ತೀವಿ
ನಾಳೆ ಸಾಯಂಕಾಲ ಕೊಟ್ರೆ ನಡೀತೈತಲ್ಲ.
ಅಲ್ಲ ಸರ,
ಸರ್. ಈಗ ಅವರು ಎಲೆಕ್ಷನ್ ಮಾಡೋ ಸ್ಪೀಡಲ್ಲಿ ಮಿನಿಮಮ್ ಅವರಿಗೆ ಟ್ವೆಂಟಿ ಅವರ್ಸ್ ಬೇಕು ಅವ್ರು ಎಲೆಕ್ಷನ್ ಮಾಡೋಕ್ಕೆ.
ಬೇಕು ಬೇಕು.
ಇಪ್ಪತ್ತರಿಂದ ಇಪ್ಪತ್ತೆರಡು ಗಂಟೆ ಬೇಕು ಎಲೆಕ್ಷನ್ ಮಾಡೋಕ್ಕೆ. ಮತ್ತೆ ನಾನು ಹತ್ತು ಗಂಟೆಯಲ್ಲಿ ಮಾಡ್ತೀನಿ, ಹನ್ನೊಂದು ಗಂಟೆ ಮಾಡಿ ನಿಮ್ಗೆ ಏನೋ ಹೇಳ್ಬಿಟ್ಟು ಸಮಾಧಾನ ಮಾಡೋಕ್ಕಾಗಲ್ಲ.
ಇಲ್ಲ ಇಲ್ಲ,
ಯಾಕಂದ್ರೆ
ಅದಕ್ಕೆ
ಅಂದ್ರೆ ನೀವು ಹೆಚ್ಚು
ಮಿನಿಮಮ್
ಕರೆಕ್ಟ್ ಟೈಮ್ ಹೇಳಿದ್ರೆ ನಾವು ಜನರಿಗೆ
ಕಡಿಮೆ ಮಾತು ನಾಳೆ
ಯಾಕಂದ್ರೆ
ಹೇಳಕ
ಮಾರ್ನಿಂಗ್ ಹೇಳ್ತಾರೆ ಈಗ ಅವರು.
ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಗಂಟೆ ಟೈಮ್ ಬೇಕು ಮೇಡಮ್ ಎಲೆಕ್ಷನ್ ಮಾಡೋಕ್ಕೆ.
ಟೈಮ್ ಬೇಕು. ಅಂದ್ರೆ ನಾಳೆ ಸಾಯಂಕಾಲವರೆಗೂ.
ಈಗ ಆಲ್ರೆಡಿ ಎಷ್ಟು ಗಂಟೆ ಆಗೈತೆ ಸರ್ ಈಗ ಅವ್ರು ಮಾಡ್ತಾ ಇದ್ದವರು?
ಈಗ ಒಂದು ಟೂ ಅವರ್ಸ್ ಆಗಿದೆ ಸರ್. ಈಗ
ಟೂ ಅವರ್ಸ್ ಅಂದ್ರೆ ನೀವು ಹೇಳ್ತಾ ಇರೋದು ಮತ್ತೆ ಮಾರ್ನಿಂಗ್ ನಾಳೆ ನಾಳೆ ಬರುತ್ತೆ ಈಗ.
ಇನ್ನು ಇಪ್ಪತ್ತೆರಡು ಗಂಟೆ ತನಕ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಇನ್ನೊಂದು ಇಪ್ಪತ್ತೆರಡು ಗಂಟೆ ಆಗುತ್ತೆ.
ನಾಳೆ ಸಾಯಂಕಾಲ ಆಗುತ್ತೆ.
ಅಷ್ಟರಲ್ಲಿ ಎಲ್ಲ ಎಲೆಕ್ಷನ್ ಆಗುತ್ತೆ, ಇಮಿಡಿಯೇಟ್ ಆನ್ ಮಾಡಿ
ನಾಳೆ ಒಂದ್ ದಿವ್ಸ ಪೂರಾ ಹೋದ್ ಸರ್, ನಾಳೆ ಒಂದ್ ದಿವ್ಸ ಇಲ್ಲಿವರೆಗೆ,
ಅದೇ ನಾಳೆ
ಅಷ್ಟು
ನಾಳೆ ಸಾಯಂಕಾಲ ಸಿಗುತ್ತ. ನಾಳೆ ಸಾಯಂಕಾಲವರೆಗೆ ಅಂದ್ರೆ ಭಯಂಕರ ಸಮಸ್ಯೆ.
ಸರ್ ಸಮ ಸರ್ ಸಮಸ್ಯೆ ಆಗಿದ್ದೇನ್ರಿ?
ನಮಗ ನಾಳೆ ತನ ಅಂದ್ರೆ
ಸರ್?
ಸಮಸ್ಯೆ
ಬರ್ತದೆ.
ಸ್ಟೇಟ್ಮೆಂಟ್
ಇಲ್ಲ ಇಲ್ಲ, ಆಗಲ್ಲ ಮೇಡಮ್.
ತಿಂಗಳು ಇನ್ನು ಈಗ ಮುಂದೆ ಈ ತರ ಆಗ್ಲಾರ್ದಂಗೆ ಎಲ್ಲ ನೀವು ಈಗ ನಮ್ ಸಾಹೇಬ್ರು ನಿಮ್ಗೆ ಹೇಳ್ಯಾರ ಸರ್.
ಈಗ ಎರಡು ರೆಡಿ ಆದ್ರೆ ಈಗ ಹೌದು ಮೇಡಮ್, ಮೊನ್ನೆ ಎಮ್ ಎಲ್ ಎ ಸಾಹೇಬ್ರ ಹತ್ರ ಮೊನ್ನೆ ಡಿಸ್ಕಸ್ ಮಾಡಿ ಅವತ್ತು ಹೇಳ್ದೆ ನಾನು, ಪಂಪ್ ರೆಡಿ ಇದೆ ಸರ್, ನಾಳೆ ಎಲೆಕ್ಷನ್ ಮಾಡಿಸ್ತೀನಿ ಅಂತ ಹೇಳಿ ಬಂದೆ ಸಾಹೇಬ್ರ ಮುಂದೆ ನಾನು.
ಆ ಆ ತರ ಅದೇ ಸರ್ ಡಿಸ್ಕಸ್.
ಬಟ್ ಅಷ್ಟಕ್ಕೆ ಕುಷ್ಟಗಿದ ಒಂದು ಪ್ರಾಬ್ಲಮ್ ಆಯ್ತು. ಇದೇ ಟೀಮ್ ಅಲ್ಲಿಗೆ ಹೋಯ್ತು ಕುಷ್ಟಗಿಗೆ. ಅದು ಸರ್ ನೆಕ್ಸ್ಟ್ ಏನು ಮಾಡಿ ಸರ್, ಹಬ್ಬ ಇದೆ ಸರ್, ಎರಡು ದಿನ ಬಿಟ್ಟು ಮಾಡ್ತೀನಿ ಅಂದ್ರೆ ಅಷ್ಟಕ್ಕೆ ಹಬ್ಬದ ದಿನ ರಾತ್ರಿನೇ ಹಿಂಗಾಯ್ತು. ಇಲ್ಲ ಅವತ್ತು ಎಲೆಕ್ಷನ್ ಆಗೋಗ್ಬಿಟ್ಟಿದ್ರೆ ನಿಮ್ಗೆ ತೊಂದರೆ ಆಗ್ತದೆ.
ಅಲ್ಲ, ರಾತ್ರಿ ಎರಡು ಗಂಟೆಗೆ ಆಯ್ತು ಬಿಡ್ರಿ, ಅದು ಎರಡು ಗಂಟೆಗೆ
ಹಾ,
ಬಟ್ ಯಾವ್ದೇ ಕಾರಣಕ್ಕೂ ಆ
ಆಯಿತು.
ಅವ ಈ ಹಬ್ಬ ಇಲ್ಲ ಅಂದ್ರೆ ನೆಕ್ಸ್ಟ್ ಡೇ ಬಂದು ಇಲ್ಲಿ ಎಲೆಕ್ಷನ್ ಆಗೋಯ್ತಿತ್ತು, ನಿಮ್ಗೆ ತೊಂದರೆ ಆಗ್ತಾನೆ ಇರಲಿಲ್ಲ ಇದೇನೋ ಅನ್ನೋದು.
ರೀತಿ ಹ್ಮ್
ಈ ಎರಡು ಹಬ್ಬ ಒಟ್ಟಿಗೆ ಬಂದಿದ್ರಿಂದ ಒಂದ್ ಸ್ವಲ್ಪ ತೊಂದರೆ ಆಯ್ತು ಈಗ.
ಸಮಸ್ಯೆ ಇದ್ರ ಸರ್ ನಮ್ಗೆ ಉಳ್ಕಿ ಟೈಮ್ದಾಗ ಸ್ವಲ್ಪ ಏನಾರ ವೇರಿಯೇಷನ್ಸ್ ಆಯ್ತಂದ್ರೆ ನಾವು ಮ್ಯಾನೇಜ್ ಮಾಡ್ಬೋದು.
ಹಾ, ಹೌದು ಹೌದು ಸರ್, ಹಬ್ಬಗಳು ಬಂದಾಗ ಬೇಕು ಅಂತ ಇಂಟೆನ್ಷನ್
ಹಬ್ಬದಾಗ ನೀರು ಬಿಡಂಗಿಲ್ಲಲ್ಲ ನೀವು.
ಹ್ಮ್ ಬೇಕಂತ ಅದೇ ಟೈಮ್ ಮಾಡ್ತೀರಿ ಸರ್.
ಮಾಡ್ತಾ ಅನ್ನತ ಅನ್ನತ.
ಸರ್, ಇದು ಇಲ್ಲಿ ಎರಡು ಪಂಪ್ಗಳಿದಾವೆ, ಒಂದು ಸ್ಟ್ಯಾಂಡ್ ಬೈ ಮತ್ತು ಒಂದು ವರ್ಕಿಂಗು. ಸೊ ಯುಗಾದಿ ಹಬ್ಬದ ಎರಡು ದಿನ ಹಿಂದೆನೆ ಈಗ ಪಂಪನ್ನ ಸ್ಟಾರ್ಟ್ ಮಾಡಿ ರೆಡಿ ಪಂಪನ್ನ ಎರೆಕ್ಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಷ್ಟೊಂದು ಕುಷ್ಟಗಿ ಪ್ರಾಬ್ಲಮ್ ಆದ್ರಿಂದ ಆ ಟೀಮ್ ಅಲ್ಲಿ ಹುನಗುಂದದಲ್ಲಿ ಕೆಲಸ ಮಾಡ್ತಾ ಇತ್ತು. ಜೊತೆಗೆ ಎರಡು ದಿನ ಹಬ್ಬ ಬಂದಿದ್ದರಿಂದ ಸ್ಟ್ಯಾಂಡ್ ಬೈ ಪಂಪನ್ನ ರೆಡಿ ಮಾಡೋದು ಡಿಲೇ ಆಯಿತು. ಅಷ್ಟರಲ್ಲಿ ಯುಗಾದಿ ಹಬ್ಬದ ರಾತ್ರಿ ಎರಡು ಗಂಟೆ ಅಷ್ಟಕ್ಕೆ, ಅದಕ್ಕಿಂತ ಹಿಂದಿನ ದಿನ ಕರೆಂಟು ತುಂಬ ಸರಿ ಹೋಗಿದ್ದು ಫ್ಲಕ್ಚುಯೇಷನ್ ಬಂದಿದೆ. ಕರೆಂಟ್ ಫ್ಲಕ್ಚುಯೇಷನ್ ಆದ್ರಿಂದ ಅಲ್ಲಿ ವೈಬ್ರೇಷನ್ ಜಾಸ್ತಿ ಆಗಿದೆ ಅದರಲ್ಲಿ. ಹಂಗಾಗಿ ಅದರ ಜೊತೆಗೆ ಈ ಪಂಪ್ಗಳು ಏನಿದೆ, ಇದು ಹದಿನೈದು ವರ್ಷದ ಹಳೆ ಪಂಪಿಂಗ್ ಮೆಷಿನ್ಗಳಿದ್ದಾವೆ. ಅದನ್ನ ರಿಪೇರಿ ಮಾಡಿ ಮೇಂಟೈನ್ ಮಾಡ್ಕೊಂಡು ಅದನ್ನ ಬರ್ತಾ ಇದೀವಿ ನಾವು ಇವಾಗ. ಸೊ ಹಂಗಾಗಿ ಸ್ಟ್ಯಾಂಡ್ ಬೈ ಪಂಪು ಯಾವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಆದ್ರಿಂದ ನೆಕ್ಸ್ಟ್ ಡೇ ಹಬ್ಬ ಬಂತು, ಯುಗಾದಿ ಹಬ್ಬದ ರಾತ್ರಿ ಆಗಿತ್ತು, ಮತ್ತೆ ನೆಕ್ಸ್ಟ್ ರಂಜಾನ್ ಹಬ್ಬ ಬಂತು. ಹಂಗಾಗಿ ಲೇಬರ್ನ ಹಬ್ಬ ಅವ್ರನ್ನ ಹಬ್ಬ ಹಬ್ಬಕ್ಕೆ ಹೋಗಿದ್ದವ್ರನ್ನ ಕರೆಸಿ ನಾವು ಇವಾಗ ಇವತ್ತು ಬೆಳಿಗ್ಗೆನ ಅದನ್ನ ಆಲ್ರೆಡಿ ಇದ್ದ ಪಂಪನ್ನ ಎರೆಕ್ಷನ್ ಮಾಡ್ತಾ ಇದೀವಿ. ಈ ಪಂಪನ್ನ ಎರೆಕ್ಷನ್ ಮಾಡೋಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಗಂಟೆ ಟೈಮ್ ತನಕ ಬೇಕಾಗುತ್ತೆ ಎರೆಕ್ಷನ್ ಮಾಡೋದಕ್ಕೆ. ಅದಾದ ತಕ್ಷಣ ಇನ್ನೊಂದು ಪಂಪ್ ಏನು ಈಗ ಆಲ್ರೆಡಿ ರಿಪೇರಿಗೆ ಬಂದಿದೆ, ಅದನ್ನು ಕೂಡ ತೆಗೆದು ರಿಪೇರಿ ಮಾಡಿ ಅದು ಎರಡು ಪಂಪನ್ನ ವರ್ಕಿಂಗ್ ಕಂಡೀಷನ್ ಇಡೋದಕ್ಕೆ ಎಲ್ಲ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದೀವಿ
ಎಷ್ಟು ದಿವಸ ಸರ್ ಈ ದುರಸ್ತಿಗೆ ಒಳಗಾಗಿ ಸರ್?
ಸರ್. ಈಗ ಈಗ ಇಪ್ಪತ್ ಇಪ್ಪತ್ತ ಎಂಟು ಗಂಟೆ ಟೈಮ್ ಆಗಿದೆ ಪಂಪ್ ಈಗ
ಹೌದ್ರಿ. ಅಲ್ರಿ, ಇದು ಲಾಸ್ಟ್ ಟೈಮ್ನು ಇದೇ ರೀತಿ ಆಗಿತ್ತು, ಮತ್ತು ಅದನ್ನ ಯಾಕೆ ಸರಿಪಡಿಸಿಲ್ರಿ ಸರ್ ಅದು?
ಸರ್. ಈಗ ಕಳೆದ ಒಂದು ಐದು ಆರು ತಿಂಗಳಿಂದ ಯಾವುದೇ ತೊಂದರೆ ಇಲ್ಲದೆ ಓಡಿದೆ ಸರ್ ಪಂಪ್ಗಳೆಲ್ಲ.
ಹಾಂ ರೀ.
ಸೊ ಅದು ಆರು ತಿಂಗಳ ಹಿಂದೆ ಈ ಥರ ಇದೆ ಪ್ರಾಬ್ಲಮ್ ಆಗಿದೆ.
ಇಲ್ಲ ಸರ್, ಕಳೆದ ವರ್ಷ ನಾವು ಬಂದು ಹೋಗಿವಿ ಇಲ್ಲಿ, ಮತ್ತು ಹೊಸದಾಗಿ ಹೊಸದಾಗಿ ಒಂದು ಯಂತ್ರವನ್ನು ಅಳವಡಿಸ್ಬಿಟ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲಲ್ಲ.
ಅದೇ ಸರ್, ಆರು ಜುಲೈ ಆಗಸ್ಟಲ್ಲಿ. ಹೌದು ಸರ್, ಈಗ ಸರ್ಕಾರಕ್ಕೆ ಈಗ ಏನಾಗಿದೆ, ಇದು ಇರೋ ಪಂಪ್ಗಳನ್ನ ಅಳವಡಿಸೋಕ್ಕಾಗಲ್ಲ.
ಹ್ಞೂ ರೀ,
ಮುಂದಿನ ಅದನ್ನ ಈಗ ಬರ್ತಕ್ಕಂಥ ನೀರು ಈ ಮೂರು ನಗರ ಮತ್ತು ಪಟ್ಟಣಗಳು ಏನಿದೆ ಅವರ ಅವಶ್ಯಕತೆಗೆ ಎಷ್ಟು ಬೇಕು ಅಷ್ಟು ನೀರನ್ನ ಪಂಪ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ.
ಹ್ಞೂ
ಹಂಗಾಗಿ ನೆಕ್ಸ್ಟ್ ಹದಿನೈದು ವರ್ಷಕ್ಕೆ ಏನು ಅವಶ್ಯಕತೆ ನೀರು ಅದನ್ನ ಮಾನ್ಯ ಶಾಸಕರು ಅದನ್ನ ಸರ್ಕಾರದ ಮಟ್ಟದಲ್ಲಿ ಮಾತಾಡಿದ್ದಾರೆ. ಅದು ಎಸ್ಟಿಮೇಟ್ ಮಾಡಿ ಸರ್ಕಾರಕ್ಕೆ ಹೋಗ್ತಾ ಇದೆ. ಈಗ ಈ ಎಚ್ ಪಿಗಳೆಲ್ಲ ಚೇಂಜ್ ಆಗ್ತಿದೆ ಈಗ.
ಅಲ್ರಿ, ಇದು ಪದೇ ಪದೇ ಈ ಸಮಸ್ಯೆ ಆಗಬಾರ್ದಲ್ಲ, ಆ ದೃಷ್ಟಿಯಿಂದ ಹೊಸ ಯಂತ್ರ ತಂದು ಬಿಟ್ರೆ ಸಮಸ್ಯೆ ಮುಗಿದಿರ್ತದೆ.
ಹೌದು ಸರ್, ನೆಕ್ಸ್ಟ್ ಇನ್ನು ಇನ್ನು ಹದಿನೈದು ಹದಿನೈದು ವರ್ಷಕ್ಕೆ ಇನ್ನು ಹದಿನೈದು ವರ್ಷದ ನೀರಿನ ಅವಶ್ಯಕತೆ ಏನಿದೆ ಅದಕ್ಕೆ ಅನುಗುಣವಾಗಿ ಹೊಸ ಪಂಪ್ಗಳನ್ನ ಹಾಕೋದಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗ್ತಾ ಇದೆ ಸರ್, ಸಬ್ಮಿಟ್ ಮಾಡ್ತಾ ಇದೆ.
ಹಾಂ, ನಿಮ್ಮ ಹುದ್ದೆ, ನಿಮ್ಮ ಹೆಸರೇನು ಸರ್?
ಸೊ ನಾನು ಪುಟ್ಟಯ್ಯ ಅಂತ, executive engineer, Karnataka Urban Water Supply Drainage Board.
ಹಾಂ, ಮತ್ತೇನು ಕೇಳ್ತೀರಿ ಕೇಳಿ ಸರ್ ನನಗೆ.
ನೀರಿನ ಒಂದು ಸಮಸ್ಯೆಗೆ ನಾವು ಪುರಸಭೆ ಆ, ಮುಖ್ಯಾಧಿಕಾರಿಗಳಾದಂಥ
ಹೆಂಗ?
ನೀರಿನ ಒಂದು ಸಮಸ್ಯೆ ಆದಂತ ಅದನ್ನು ನಾವು ಆಲ್ಮಟ್ಟಿ ಜಾಕ್ವೆಲ್ಗೆ ಇಂದು ವೀಕ್ಷಣೆ ಮಾಡ್ತಕ್ಕಂಥ ಬಂದಿರತಕ್ಕಂಥ ನಮ್ಮ ಮುಖ್ಯಾಧಿಕಾರಿಗಳಾದ ಗುರುರಾಜ್ ಚೌಕಿಮಠ್ ಸರು ಹಾಗೂ ನಮ್ಮ ಜೆ ಇ ಅವರಾದಂಥ ಬಂಡಿ ವಡ್ಡರ್ ಸರ್ ಹಾಗೂ ನಮ್ಮ ಜೊತೆ ಬಂದಂತ ಎಲ್ಲ ಸದಸ್ಯರು, ನಾವು ಇವತ್ತು ಇಲ್ಲಿ ಜಾಕ್ವೆಲ್ಗೆ ಬಂದು ವೀಕ್ಷಣೆ ಮಾಡಿದಾಗ ಇಲ್ಲಿ ಒಂದು ಕರೆಂಟ್ ಮೊನ್ನೆ ಮಳೆಯಿಂದ ಕರೆಂಟ್ ಅಸ್ತವ್ಯಸ್ತಗೊಂಡಿದ್ದಕ್ಕ ಇದು ಆಗ್ಲಿಲ್ಲ. ನಿನ್ನೆ ರಂಜಾನ್ ಹಬ್ಬ ಇದ್ದಿದ್ದ ಕಾರಣ ರಿಪೇರಿ ಮಾಡ್ತಕ್ಕಂತ ಯಾರೂ ವ್ಯವಸ್ಥೆ ಆಗ್ಲಾರ್ದಕ್ಕ ಇವತ್ತು ರಿಪೇರಿ ನಡೆದಿದೆ. ನಮ್ಮ ಎ ಡಬ್ಲ್ಯೂ ಸರ್ ಹೇಳ್ದಂಗ ಇದು ಇಪ್ಪತ್ತೆರಡು ಗಂಟೆ ಇನ್ನು ರಿಪೇರಿಗೆ ಬೇಕಾಗ್ತೈತಿ. ನಾಳೆ ಸಾಯಂಕಾಲ ನೀರು ಬಿಡ್ತೀವಿ ಅಂತ ಭರವಸೆ ಹೇಳಿದ್ದಾರೆ. ಇದಕ್ಕೆ ಎಲ್ಲ ನಮ್ಮ ಸಾರ್ವಜನಿಕರು ಆ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುದು.
ಹುನಗುಂದ ಪುರಸಭೆಗೆ ಸಗಟು ನೀರು ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಿದ್ರಿಂದ ಸಾರ್ವಜನಿಕರಿಗೆ ನೀರು ಪೂರೈಕೆಯಲ್ಲಿ ವ್ಯತ್ಯಯ ಆಗೈತಿ. ಆದ್ರಿಂದ ನಾವು ಆ, ಆಲ್ಮಟ್ಟಿ ಜಾಕ್ವೆಲ್ನಲ್ಲಿ ಪಂಪ್ ಹೌಸ್ ಬಂದು ನೋಡಿ ಪರಿಶೀಲನೆ ಮಾಡಲಾಗಿ ಅದು ನಮ್ಮ ಪಂಪಿಂದು ರಿಪೇರಿ ಇರೋ ಕಾರಣದಿಂದ ನೀರು ಪೂರೈಕೆ ವ್ಯತ್ಯಯ ಆಗೈತೆ ಅಂತ ಹೇಳಿ ಮಾನ್ಯ ಆ, ಸಹಾಯಕ ಅಭಿಯಂತರರು ತಿಳಿಸಿದ್ರು ವಾಟರ್ ಬೋರ್ಡ್ದವರು. ಆದ್ರಿಂದ ಈ ಪೂರೈಕೆ ಮಾಡ್ಬೇಕಂದ್ರೆ ಇನ್ನೂ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೆಲಸ ಐತಿ. ಅದಾದ ನಂತರ ನಮ್ಮ ಪಂಪ್ ಹೌಸ್ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಯಾರ. ಈ ಮೂಲಕ ನಾನು ಹುನಗುಂದ ಪಟ್ಟಣ ಸಾರ್ವಜನಿಕರಲ್ಲಿ ತಿಳಿಸೋದೇನಂತಂದ್ರ, ಈಗ ಆಗಿರ್ತಕ್ಕಂಥ ವ್ಯತ್ಯಯವನ್ನ ಸಾ- ತಾಂತ್ರಿಕ ಸಮಸ್ಯೆಯಿಂದ ಉಂಟಾಗಿರ್ತಕ್ಕಂಥ ಈ ವ್ಯತ್ಯಯವನ್ನ ಮನ್ನಿಸಿ ಸಹಕಾರ ಮಾಡಬೇಕು. ಆದಷ್ಟು ಬೇಗನೆ ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳ ನಂತರ ನೀರು ಪೂರೈಕೆಯನ್ನ ಮಾಡಲಾಗ್ತೈತಿ. ಅಲ್ಲಿವರೆಗೂ ಸಹಕಾರ ಮಾಡಿ ಪಟ್ಟಣದ ಎಲ್ಲ ಜನರ ಶ್ರೇಯೋಭಿವೃದ್ಧಿಗೆ ಸಹಕರಿಸಬೇಕಂತ ನಾ ಈ ಮೂಲಕ ಕೇಳ್ತೀನಿ.
ಯಾವಾಗಪ್ಪ ಅಂತಂದ್ರ ಯುಗಾದಿ ರಾತ್ರಿ ದಿನ ನೀರಿನ ಸಮಸ್ಯೆ ಆಯ್ತು. ಅದೇ ರೀತಿ ಹುನಗುಂದಾಗ ಒಂದಿನ ಕರೆಂಟ್ ಪ್ರಾಬ್ಲಮ್ ಆಗಿ ಅಲ್ಲಿ ಕೂಡ ಸಮಸ್ಯೆ ಆಗಿ ನಮ್ಗೆ ಇಳಕಲ್ ನಗರದ ಜನರಿಗೆ ನೀರಿನ ಸಮಸ್ಯೆ ಆಯ್ತು. ಹೆಚ್ಚು ಕಡಿಮೆ ಮೂರ್ನಾಲ್ಕು ದಿನದಿಂದ ನೀರಿನ ಸಮಸ್ಯೆ ಆಗೈತಿ. ಆದ್ರಿಂದ ನಾವು ಇವತ್ತ ಸರ್, ನಮ್ ಕಮಿಷನರ್ ಸರ್, ನಾವು ಎ ಡಬ್ಲ್ಯೂ ಸರ್ ಎಲ್ಲಾರು ಸೇರಿ ಆ ಅದು ಮೋಟ್ರ್ ಏನಪ್ಪಾ ಅಂದ್ರೆ ರಿಪೇರಿ ಆಗ್ಬೇಕು ಇಮಿಡಿಯೇಟ್ ಅಂತ ಹೇಳಿ ಬಂದು, ನಿನ್ನೆ ಹಬ್ಬ ಇದ್ದ ಕಾರಣಕ್ಕ ಯಾರು ರಿಪೇರಿ ಮಾಡುವಂತ ವರ್ಕರ್ಸ್ ಸಿಗ್ಲಿಲ್ಲ. ಇವತ್ತ ಬಂದ್ ನಾವೆಲ್ಲಾರು ಮುಂದ್ ನಿಂತು ಆ ಕೆಲ್ಸನ ಮಾಡ್ರಿ ಅಂತೇಳಿ ಇಮಿಡಿಯೇಟ್ ಬಂದ್ ನಾವೆಲ್ಲ ಸರಿಪಡ್ಸಾಕತ್ತೀವಿ. ಈಗ ಜನರಿಗೆ ತಿಳಿಪಡಿಸೋದು ಏನಪ್ಪಾ ಅಂತಂದ್ರೆ, ಈಗಾಗ್ಲೇ ವರ್ಕ್ ನಡ್ದೈತಿ. ಈ ಒಂದು ವರ್ಕ್ ಕಂಪ್ಲೀಟ್ ಆಗ್ಬೇಕಂದ್ರೆ ಇಪ್ಪತ್ ಇಪ್ಪತ್ತೆರಡು ತಾಸು ಬೇಕಂತೇಳಿ ನಮ್ಮ ಎ ಡಬ್ಲ್ಯೂ ಸರ್ ಹೇಳ್ತಾ ಇದ್ದಾರೆ. ಅದಕ್ಕ ಇಳಕಲ್ ಜನರು ತಾವು ಏನಪ್ಪಾ ಅಂದ್ರೆ ಸಮಾಧಾನದಿಂದ ನಾಳೆ ಸಾಯಂಕಾಲ ಅನ್ನೋತ್ರ ನೀರ್ ಬರ್ತಾವು, ತಾವು ಸಹಕರಿಸ್ಬೇಕಂತ ಹೇಳಿ ನಾವೆಲ್ಲರೂ ತಮ್ಮ ಹತ್ರ ಕೇಳ್ಕೊಂತ.
ಆಲ್ಮಟ್ಟಿ ಜಾಕ್ವೆಲ್ದಲ್ಲಿ ನೀರಿನ ಸಮಸ್ಯೆ ಆಗಿರೋದ್ರಿಂದ, ಸಾರಿ, ಕರೆಂಟಿನ ಸಮಸ್ಯೆ ಆಗಿರೋದ್ರಿಂದ ನೀರು ಬರಕ್ ಕೊಡಕ್ಕಾಗ್ಲಿಲ್ಲ. ಅದಾದ್ಮೇಲೆ ನಾವು ಮೋಟರ್ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿ ಪಂಪಿಂಗ್ ಸ್ಟಾರ್ಟ್ ಆಗಿತ್ತು. ರಾತ್ರಿ ಎರಡು ಸುಮಾರಿಗೆ ಕಪ್ಲರ್ ಹೋಗಿ ಮತ್ತೆ ಮೋಟರ್ ಬಂದ್ ಆಗಿರೋದ್ರಿಂದ ನಮ್ಗೆ ಅದು ದುರಸ್ತಿ ಮಾಡಿಸ್ಬೇಕಾದಂತ ಪ್ರಸಂಗ ಉದ್ಭವ ಆಯ್ತು. ಈ ಕುರಿತು ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವಾಟರ್ ಬೋರ್ಡ್ ಅವ್ರಿಗೆ ತಿಳಿಸಿದ್ವಿ. ಅವರು ಆ ವೇಳೆಯಲ್ಲಿ ಕಾರ್ಯಪ್ರವೃತ್ತರಾಗಿ ಅವರು ಕೆಲಸ ಮಾಡ್ತಾ ಇದ್ರು. ಆ ಟೈಮ್ದಾಗ ಹಬ್ಬದ ಪ್ರಯುಕ್ತ ಲೇಬರ್ಗಳು ಸಿಗದೇ ಇರುವುದರಿಂದ ಮತ್ತು ಒಂದು ಟೀಮ್ ಬೇರೆ ಜಿಲ್ಲೆಗೆ.